ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ರನ್ನ ಟಿವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿಗಿರುವ ಗಂಗೆ ಗೌರಿ ಧಾರಾವಾಹಿಯು ಇದೀಗ ಮುಕ್ತಾಯವನ್ನ ಕಾಣಲಿದೆ. ಇದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಿದ್ದರೆ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಪ್ರೆಸ್ ಮಾಡಿ. ನೀವು ಸಹಿತ ಗಂಗೆ ಗೌರಿ ಧಾರಾವಾಹಿನ ಇಷ್ಟಪಡ್ತಿದ್ದರೆ ಈ ವಿಡಿಯೋಗೆ ತಪ್ಪದೇ ಬಂದು ಲೈಕ್ ಮಾಡಿ. ವೃದ್ಧಿ ಕ್ರಿಯೇಷನ್ ಅವರ ನಿರ್ಮಾಣದಲ್ಲಿ ಮತ್ತು ವಿನೋದ್ ದೊಂಡಾಳೆ ಅವರ ನಿರ್ದೇಶನದಲ್ಲಿ ಮೂಡಿಬರುತ್ತಿದ್ದ ಗಂಗೆ ಗೌರಿ ಧಾರಾವಾಹಿಯು ಇದೀಗ ಅಂತ್ಯವನ್ನ ಕಾಣಲಿದೆ. ಈ ಧಾರಾವಾಹಿಯಲ್ಲಿ ದರ್ಶ್ ಚಂದ್ರಪ್ಪ ಅವರು ನಾಯಕರಾಗಿ ಮತ್ತು ವಿದ್ಯಾಶ್ರೀ ಮತ್ತು ದರ್ಶಿನಿ ಗೌಡ ಅವರು ಪ್ರಮುಖ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದರು. ಅಕ್ಕ ತಂಗಿಯ ಅಪೂರ್ವ ಬಾಂಧವ್ಯದ ಕಥೆಯನ್ನು ಹೊಂದಿದ್ದ ಗಂಗೆ ಗೌರಿ ಧಾರಾವಾಹಿಯು ಡಿಸೆಂಬರ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆರಂಭಗೊಂಡಿತು. ಒಳ್ಳೆಯ ಜನಮೆಚ್ಚುಗೆಯನ್ನು ಪಡೆದುಕೊಂಡಿದ್ದ ಗಂಗೆ ಗೌರಿ ಧಾರಾವಾಹಿಯು ಕಡಿಮೆ ಟಿ ಆರ್ ಪಿಯನ್ನು ಪಡೆದುಕೊಳ್ಳುವ ಕಾರಣಕ್ಕಾಗಿ ಮತ್ತು ಹೊಸ ಧಾರಾವಾಹಿಗೆ ಅವಕಾಶ ಮಾಡಿ ಕೊಡಬೇಕಾಗಿರುವ ಕಾರಣಕ್ಕಾಗಿ ಈ ಧಾರಾವಾಹಿಯು ಅಂತ್ಯವನ್ನು ಕಾಣಲಿದೆ. ಫೆಬ್ರವರಿ ಹದಿನೇಳರಿಂದ ಅನುಪಲ್ಲವಿ ಎಂಬ ಹೊಸ ಧಾರಾವಾಹಿಯು ಉದಯವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಕಾರಣಕ್ಕಾಗಿ ಗಂಗೆ ಗೌರಿ ಧಾರಾವಾಹಿಯು ಅಂತ್ಯವನ್ನು ಕಾಣಲಿದೆ. ಇನ್ನು ಅಂತಿಮ ಸಂಚಿಕೆಗಳು ಈ ವಾರ ಪ್ರಸಾರವಾಗಲಿವೆ. ಸೇವಂತಿ ಧಾರಾವಾಹಿಯು ಅಂತ್ಯವನ್ನು ಕಾಣಬೇಕಾಗಿತ್ತು. ನಿರಂತರವಾಗಿ ನಿರೀಕ್ಷಿತ ಟಿ ಆರ್ ಪಿಯನ್ನು ಪಡೆದುಕೊಳ್ಳುತ್ತಿರುವ ಕಾರಣಕ್ಕಾಗಿ ಆ ಧಾರಾವಾಹಿಯು ಸದ್ಯಕ್ಕೆ ಅಂತ್ಯವಾಗುತ್ತಿಲ್ಲ. ಗಂಗೆ ಗೌರಿ ಧಾರಾವಾಹಿಯ ಮುಕ್ತಾಯದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.